ಹ್ಞೂ ಪರಮ ದಯಾಮಯನು ಕರುಣಾನಿಧಿಯಾದ ಅಲ್ಲಾಹನನ್ನು ನೆನೆಯುತ್ತಾ ಇಂದಿನ ಈ ಶುಭ ಒಂದು ಸುಸಂದರ್ಭದಲ್ಲಿ ಭಾಗ ಇರುವಂಥ ಎಲ್ಲ ನನ್ನ ಹಿರಿಯರಿಗೆ ನನ್ನ ಸಹೋದರರಿಗೆ ಹಾಗೂ ನನ್ನ ಕಿರಿಯರಿಗೆ ನಾನು ಸ್ವಾಗತವನ್ನು ಕೋರುತ್ತಾ ನಾವು ಇವತ್ತಿಲ್ಲಿ ಸೇರಿ ಉದ್ದೇಶ ಇಷ್ಟೇ ಅಂಜುಮನೆ ಇಸ್ಲಾಂ ಸಂಸ್ಥೆಗೆ ಆಡಳಿತಾಧಿಕಾರಿಯಾಗಿ ಹುಣ್ಗುನ್ ತಾಲೂಕು ತಹಸೀಲ್ದಾರ್ ಅವರು ಈಗಾಗಲೇ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ ಹಾಂ ಇದು ಒಂದು ನಮ್ಮ ಏನಪ್ಪ ಭಾಳಷ್ಟು ಇಲ್ಕಲ್ ಜನತೆ ಭಾಳಷ್ಟು ಗೊಂದಲದಲ್ಲಿದ್ದರು ಇದೇ ಒಂದು ಎರಡು ಮೂರು ವರ್ಷಗಳಿಂದ ಏನಂತ ನಮಗೆ ಎಲ್ಲರೂ ಕೇಳ್ತಾ ಕೇಳ್ತಾಯಿದ್ರು ನಮಗೆ ಜನರಲ್ ಬಾಡಿ ಮೆಂಬರ್ ಮಾಡಿರಿ ಮೆಂಬರ್ ಮಾಡಿರಿ ಅಂಥೇಳಿ ಎಲ್ಲ ಮಸೀದಿಗಳಿಂದ ಅವರು ಅರ್ಜಿಗಳು ಹೋದವು ಆ ಅರ್ಜಿಗಳು ಈಗ ಎಲ್ಲಿ ಹೋಗಿದೋ ಗೊತ್ತಿಲ್ಲ ಯಾರಿಗೂ ಕೂಡ ಅವರು ಜನಸಾಮಾನ್ಯರಿಗೆ ಹದಿನೆಂಟು ವರ್ಷ ತುಂಬಿದವರಿಗೆ ಮಾಡಲಿಲ್ಲ ಜನರಲ್ ಬಾಡಿ ಅವರು ತಮಗೆ ಬೇಕಾದವ್ರಿಗೆ ಇಬ್ಬಿಬ್ರು ಅಂತ ಹೇಳಿ ಕನ್ಸೆಪ್ಟ್ ಮಾಡಿಕೊಂಡು ತಮಗೆ ಬೇಕಾದವ್ರಿಗೆ ಇದು ಮಾಡಿದರು ಎಷ್ಟೋ ಮಸೀದಿಲ್ಲಿ ಈ ಒಂದು ಜನರಲ್ ಬಾಡಿ ಸಲುವಾಗಿ ಗಲಭೆಗಳು ಉಂಟಾದವು ಅದಾದಾಗೂ ನಾವೆಲ್ಲರೂ ಏನು ಹೇಳಿದ್ವಿ ಇವೆಲ್ಲ ಬೇಡ ಪ್ರತಿಯೊಬ್ಬನು ಮುಸ್ಲಿಮನು ಏನು ಹದಿನೆಂಟು ವರ್ಷ ಮೇಲ್ಪಟ್ಟವನು ಒಕ್ಕಪ್ಪನ ಒಂದು ಏನು ಕಾಂಟ್ರಿಬ್ಯೂಷನ್ ಮಾಡ್ತೀನಂತಾನೆ ಇಚ್ಛೆಯಿಂದ ಅವ್ರಿಗೆಲ್ಲರಿಗೂ ಜನರಲ್ ಬಾಡಿ ಮೆಂಬರ್ ಮಾಡ್ರಿ ಅಂತೇಳಿ ನಾವು ಅಕ್ಕೊತ್ತಾಯ ಮಾಡಿದ್ವಿ ಇವರು ಇಲ್ಲಿ ಕೇಳಲಾರ್ದ ಸಲುವಾಗಿ ನಾವು ಸ್ಟೇಟು ಜಿಲ್ಲೆ ಅವರೆಲ್ಲೆಲ್ಲ ನಮ್ಮ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಹಿರಿಯರು ಭಾಳಷ್ಟು ಸಾಥ್ ಕೊಟ್ಟಿದ್ರು ಪ್ರತ್ಯಕ್ಷವಾಗಿ ಭಾಳಷ್ಟು ಜನನು ಅದಕ್ಕೆ ನಮಗೆ ಸಾಥನ್ನು ಕೊಟ್ಟರು ಪರೋಕ್ಷವಾಗಿ ಕೊಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ನಾವು ಈ ಒಂದು ಸ ಸಮಯದಲ್ಲಿ ಒಂದು ಧನ್ಯವಾದ ತಿಳಿಸೋ ಸಲುವಾಗಿ ನಾವೆಲ್ಲರೂ ಸೇರಿದ್ದೇವೆ ಅದಕ್ಕಾಗಿ ಹಿರಿಯರು ಯಾರಾದರೂ ಈಗ ಅವ್ರ ಫ್ರೆಂಡ್ ಆ್ಯಕ್ಚುಲಿ ನಾವು ಮಂದಿಗೆ ಏನು ಕಾಣ್ತಿತ್ತು ಸಮಾಜಕ್ಕೆ ಬರೇ ನಾಲ್ಕೈದು ಮಂದಿ ಅದು ಸುಳ್ಳು ಸಂದೇಶ ಆ್ಯಕ್ಚುಲಿ ಈ ಹೋರಾಟ ಇರೋದು ಇಲ್ಲಿ ಕಲ್ಲ ಎಲ್ಲ ಹದಿನೆಂಟು ವರ್ಷ ಮೇಲ್ಪಟ್ಟವರು ಯಾರು ವಕಫ್ ಸೇವೆಯನ್ನು ಮಾಡಲಿಕ್ಕೆ ಅವರೆಲ್ಲರೂ ಹೋರಾಟ ಇದೆ ಇದರಲ್ಲಿ ಕೇವಲ ನಾಲ್ಕು ಅಥವಾ ಐದು ಜನರದಿಲ್ಲ ಎಲ್ಲ ಹಿರಿಯರ ಒಂದು ಆಶೀರ್ವಾದ ಅವರೆಲ್ಲರ ಸಾಥಿನಿಂದ ಇಲ್ಲಿ ಬಂದಿದೆ ಅದಕ್ಕಾಗಿ ನಾವು ಏನಂದ್ರೆ ಜಿ ಕರ್ನಾಟಕ ರಾಜ್ಯ ಮಂಡಳಿ ಮಂಡಳಿಯವರಿಗೆ ಜಿಲ್ಲಾ ಒಕಪ್ ಮಂಡಳಿಯವರಿಗೆ ಹಾಗೂ ಜ ಸ್ಥಳೀಯ ಶಾಸಕರಾದಂಥ ಮಾನ್ಯ ವಿಜಯಾನಂದ ಕಾಶ್ಯಪ್ನವರಿಗೆ ನಾವು ಈ ಒಂದು ಸ ಸಂದರ್ಭದಲ್ಲಿ ವಕಫ್ ಅಧ್ಯಕ್ಷರಿಗೆ ಬ ಕರ್ನಾಟಕ ರಾಜ್ಯ ಒಕ ಅಧ್ಯಕ್ಷರಿಗೆ ಬಾಗಲಕೋಟೆ ಜಿಲ್ಲಾ ಒಕ ಅಧ್ಯಕ್ಷರಿಗೆ ನಾವು ಆಗಿ ಎಷ್ಟು ಧನ್ಯವಾದದನ್ನು ಒಂದು ಹೇಳಿದರೂ ಕಮ್ಮಿನೇ ಈಗ ಅದೇ ರೀತಿಯಾಗಿ ನಮ್ಮ ಹಿರಿಯರು ಏನೋ ಬಂದಿದ್ದಾರಲ್ಲ ತಾವು ಹಿರಿಯರು ಒಂದೆರಡು ತಮ್ಮ ಅನಿಸಿಕೆಗಳನ್ನು ಹೇಳಿ ನಾನು ಕೇಳ್ಕೊತೀನಿ ಮೊದಲನೇದಾಗಿ ನಮ್ಮ ಮೋಮಿನ ಅವರು ತಮ್ಮ ಒಂದು ಅಭಿಪ್ರಾಯವನ್ನು ಮಂಡಿಸ್ಬೇಕಂತೇಳಿ ಅವ್ರಿಗೆ ಕೇಳ್ಕೊತ ಇದೀನಿಗೂ ನಮ್ದು ಎಲ್ಲರ ಅಭಿಪ್ರಾಯ ಇದ್ದಿದ್ದು ಅಂಜುಮನೆಗೆ ಐತಿ ಆ ಆಸೆ ಈಡೇರಕ್ಕೆ ಬಂದೈತಿ ಈಗ ಅವ್ರಿಗೆ ಕೆಲ ಹಿತಾಸಕ್ತಿಗಳಿಗೆ ಅಷ್ಟೇ ಇತ್ತದು ತನ್ನ ಕಟಬದ್ಧ ಏನು ಇಟ್ಕೊಂಡು ಕೂತಿದ್ದ ಸ್ವಾರ್ಥ ಸೇವಾಗಿ ಮಾಡ್ಕೊಂಡು ಅದು ಸ್ವಾರ್ಥ ಸೇವೆ ಈಗ ನಿಷ್ಪಕ್ಷೆಯಾದ ಸೇವೆ ಬೇಕು ಅಲ್ಲಿಂದ ಎಲೆಕ್ಷನ್ ಆಗಬೇಕನ್ನೋ ಒಂದೇ ಉದ್ದೇಶ ನಿಮ್ಮೆಲ್ಲರೂ ಕೂಡ ಎಲ್ಲರು ಕೂಡ ನಾನು ಸಾಥ್ ಕೊಡ್ತೀನಿ ಎಲ್ಲರೂ ಕೂಡ ಎಮ್ ಎಲ್ ಎಲೆಕ್ಷನ್ ಆಗುವಂತ ಮಾಡಪ್ಪ ಅಂತ ಹೇಳೋದು ಇಷ್ಟ ಹಾಗಾಗಿ ಹಿರಿಯರಾದಂಥ ಗುಂತ್ಗುಳಿ ಜನಾಬ್ರವರು ತಮ್ಮ ಒಂದು ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕು ಮಾನ್ಯರೇ ಮತ್ತು ಸಹಪಾಠಿಗಳೇ ಮತ್ತು ತಾವು ಅಂತ ಮುಸ್ಲಿಂ ಮುಸ್ಲಿಮವರೇ ಈ ಕಾರ್ಯ ಸಣ್ಣ ಕಾರ್ಯ ಅಲ್ಲ ಇದು ಯಾಕಂತಂದ್ರೆ ಒಂದು ವ್ಯಕ್ತಿಯನ್ನು ಕೊಂದಂಥ ಕೊಲ್ಲುವಂತಹ ಪ್ರಸಂಗ ಇದ್ದಂತಹ ಇದರಲ್ಲಿ ಆ ವ್ಯಕ್ತಿನೇ ಮುಂದುವರೆದು ತಾನು ತನ್ನ ಬಾಳ್ವೆಯನ್ನು ಹಿಂದಕ್ಕೆ ಇಟ್ಟು ಸಣ್ಣಗೆ ಬೇಕಾದಂಥ ತಣ್ಣನ ಮೂರ್ನಾಲ್ಕು ಮಂದಿಯನ್ನು ತಯಾರು ಮಾಡಿ ಈ ಕೆಲಸ ಮಾಡ್ಯಾರಂತಂದರೆ ನಿಮಗೆಲ್ಲರಿಗೂ ಗೊತ್ತು ಇದೇನು ಸಾಮಾನ್ಯ ಕೆಲಸ ಅಲ್ಲ ಎಲ್ಲರೂ ಕೂಡಿದ್ರೆ ಆಗತ್ತೆ ಮತ್ತು ಅವರು ಆ ಹುಡ್ರು ಯಾರು ಸಹಾಯನೂ ತೊಗೊಂಡಿಲ್ಲ ತಮ್ಮ ವಿಚಾರದಲ್ಲಿ ಆದಷ್ಟು ದೊಡ್ಡ ದೊಡ್ಡ ನಮ್ಮಮ್ಮಂಥರ ವಿಚಾರ ಯಾವಾಗಾರು ಕೇಳೋದು ಹೇಳಿಬಿಡೋದು ನಾವು ಆ ರೀತಿಯಲ್ಲಿ ಅವರು ಮುಂದುವರೆದು ಇದನ್ನು ಸಕ್ಸಸ್ ಮಾಡಿದ್ದಾರಾ ಇದಕ್ಕೆಲ್ಲರೂ ನಾವು ಬೆಂಬಲ ಕೊಡಬೇಕು ಮತ್ತು ಇನ್ನೊಂದು ಈ ದರ್ಗಾದ ಬಗ್ಗೆ ಈ ದರ್ಗಾದದ್ದು ಒಂದು ಕೆಲಸ ಅದು ಅಂತೂ ಸರಿ ಮಂಜು ಅದ ಇದಕ್ಕೆ ಒಳ್ಳೆ ಮೆಂಬರ್ಸ್ನ ಆರಿಸ್ಬೇಕು ಮೆಂಬರ್ಸ್ ಎಂಥರ ಇರಬೇಕು ತೋರಿಕೆಗೆ ಆದ್ರೆ ನಾಲ್ಕೈದು ಮಂದಿ ಹಿರಿಯರು ಅಷ್ಟೇ ತರುಳರಿದ್ನಂದರೆ ಈ ಕೆಲಸ ಸರಿಯಾಗಿ ಮುಂದೆ ಆಗ್ತದೆ ಯಾಕಂದ್ರೆ ಇದು ಭಾಳ ಗಂಡಾಂತರ ಕೆಲಸ ಅದ ಇನ್ನು ಮ್ಯಾಲೆ ಭಾಳ ಎಚ್ಚರಿಕೆಯಿಂದ ನಡಿಬೇಕಾಗ್ಯದ ಯಾಕಂತಂದ್ರೆ ಅವರು ತಮ್ಮ ತಮ್ಮ ತಮ್ಮನ ತಮ್ಮನ್ನ ಇದನ್ನು ಮಾಡ್ಲಿಕ್ಕೆ ತಯಾರು ಮಾಡ್ತಾರೆ ಅವರು ಅವ್ರೇನು ಸುಮ್ಮನೆ ಕುಂದ್ರಗಿಲ್ಲ ಅದನ್ನು ಎದುರಿಸ್ಬೇಕಾದ್ರೆ ನಾವೇನು ಮಾಡಬೇಕು ಇಲ್ಲೇನು ಕೂಡಿವಲ್ಲ ಈ ಬಾಡಿ ಒಳಗೆ ಕೆಲವೊಂದು ಮಂದಿ ಸಿಲೆಕ್ಟ್ ಮಾಡಿ ಆ ಇದನ್ನು ಬಾಡಿ ಮಾಡಬೇಕು ಬಾಡಿ ಮಾಡಿದರೆ ಅವಾಗ ಧೈರ್ಯ ಬರ್ತದೆ ಅಲ್ಲಿಯವ್ರಿಗೆ ಬರೋದಿಲ್ಲ ಏನ್ರಿ ಮತ್ತು ಇದು ಒಂದನೇದ್ದು ಎರಡನೇದ್ದು ಏನಪ್ಪ ಅಂತಂದ್ರೆ ಇನ್ನು ಮುಂದೆ ಯಾವುದೇ ಕೆಲಸ ಆಗಲಿ ಪ್ರಾಮಾಣಿಕತನದಿಂದ ಕೆಲಸ ಮಾಡ್ಕೊಂಡು ಹೋಗುವಂಥ ಧ್ಯೇಯ ಮತ್ತು ನಮ್ಮ ಉದ್ದೇಶ ಇರಬೇಕು ಮತ್ತು ನೀವು ಆ ರೀತಿಯಲ್ಲಿ ನಾವೆಲ್ಲರೂ ನಿಮಗೆ ಸಹಾಯ ಕೊಡ್ತೀವಿ ಮತ್ತು ಎಲ್ಲರೂ ನೀವು ಇದು ಸಹಾಯ ಮಾಡ್ತೀವಿ ಅಂತ ಅನ್ನುವಂಥ ಭಾವನೆ ನಿಮ್ಮಲ್ಲಿಯೂ ಬರಬೇಕು ದಯಮಾಡಿ ಆ ರೀತಿಯಲ್ಲಿ ನೀವು ಅವರಿಗೆ ಸಹಾಯ ಮಾಡಿರಿ ಮತ್ತು ಇದನ್ನು ಆದಷ್ಟು ಈ ಸಂಸ್ಥೆ ಏನದಲ್ಲ ಮುಂದುವರಿಯುವಂಥ ಪ್ರಯತ್ನ ಮಾಡಬೇಕು ಇದು ಒಂದ ಅಲ್ಲ ಅದು ಅದಕ್ಕೆ ಅಷ್ಟೇ ಬಾಡಿಯಲ್ಲ ಇದಕ್ಕೂ ಸಹಿತ ಮಾಡ್ಬೇಕಾಗ್ತದೆ ನಾಳೆ ದರ್ಗಾದಕ್ಕೂ ಸಹಿತ ಮಾಡಬೇಕಾಗ್ತದೆ ಅದಕ್ಕೆ ನೋಡಿರಿ ಈ ರೀತಿಯಲ್ಲಿ ಭಾಳ ತಯಾರಾಗಬೇಕು ಈಗ ಈಗ ನೀವು ಎಲ್ಲರೂ ಕೂಡಿರಿ ಕೆಲವೊಂದು ಮಂದಿ ಗ್ರೂಪ್ನ ಲೀಡರ್ಸ್ನ ಮಾಡಿರಿ ಮಾಡಿ ಮೀಟಿಂಗ್ ಮಾಡಬೇಕು ಇದು ಒಂದು ಕನಿಷ್ಠ ಒಂದೆರಡು ಮೀಟಿಂಗ್ ಆಗೋದಿಲ್ಲ ಅದು ಹಗಲಲ್ಲಿ ಕೊಡಬೇಕಾಗ್ತದೆ ಇದು ಪೂರ್ಣ ಬೇಕು ಪೂರ್ಣ ಕೈ ಇಡಬೇಕು ಅವ್ರ ಅದಕ್ಕೆ ದಯಮಾಡಿ ಎಲ್ಲ ಜನರಿಗೆ ಈ ಕೂಡಿದ್ದಕ್ಕೆ ನಾನು ಸಹಿತ ನಮಸ್ಕಾರ ಮಾಡ್ತೀನಿ ವಂದನೆ ಮಾಡ್ತೀನಿ ನೀವೆಲ್ಲರೂ ಸಪೋರ್ಟ್ ಮಾಡಿರಿ ಅಂತೇಳಿ ಬೀಳ್ಕೊಡ್ತೀನಿ ಅಷ್ಟೇ ತುಂಬ ತುಂಬ ಧನ್ಯವಾದಗಳು ನಮ್ಮೆಲ್ಲ ಒಂದು ಹುರಿದುಂಬಿಸಿದಂತಹ ಗುಂತಗುಳ್ಳಿ ಗುರುಗಳಿಗೆ ಅದೇ ರೀತಿಯಾಗಿ ನಮ್ಮ ಮತ್ತೊಬ್ಬ ಹಿರಿಯರಾದಂಥ ಬೆಳಿಗ್ಗೆ ಅಜೀತ್ ಸಾಬ್ರು ತಮ್ಮ ಒಂದು ಮಾತನ್ನು ಕೇಳ್ತೀನಿ वह वरको आज जो कुछ हो रहा है बहुत अच्छा हो रहा है अंजुमन के लिए कई सालों से कई दिनों से जद्दोजहद चल रहा था उसके हिसाब से वक्त बोर्ड ने जही खान साहब ने अंजुमन के लिए बॉडी डिजॉल्व करके जो इलेक्शन के लिए जो चांसेस तहसीलदार को जो आर्डर किए हैं वो अच्छा होगा है जल्द से जल्द तहसीलदार साहब ने इलेक्शन करके नई बॉडी करके पूरे इनके हैंडओवर करना चाहिए सब कुछ अच्छा हो जाएगा अलैक ಅದೇ ರೀತಿಯಾಗಿ ನಮ್ಮ ಸೋದರ ಸೈಫ್ ಅಲ್ಲಿ ಕಾಂಟ್ರಾಕ್ಟರ್ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತಾರೆ ವರಹಿ ಬರಕಾತು ಇದು ಒಂದು ಇವತ್ತು ಒಂದು ಹೆಂಗಪ್ಪ ಅಂದ್ರ ಒಂದು ದೊಡ್ಡ ದಿನ ಅಂತ ನಾವು ಅನ್ಕೊಂಡ್ಕೋಬಹುದು ಯಾರು ಇದ್ರಾಗ ಸಣ್ಣವರು ದೊಡ್ಡರು ಅಂತಲ್ಲ ಹಿರಿಯರಂತೂ ಹೇ ಇದ್ದೇ ಇರ್ತಾರ ನಮ್ಮ ಇಲ್ಕಲ್ ಅಂಜುಮನ್ ಅಂದ್ರ ಒಂದು ಪಾರ್ಲಿಮೆಂಟ್ ಇದ್ದಂ ಅದು ಇಲ್ಲಿ ಭವಿಷ್ಯವನ್ನು ದಿವಸ ಭವಿಷ್ಯ ಬರೆಯಲಾಗಿದೆ ಇಲ್ಲಿ ಇಲ್ಲಿ ಹೆಂಗೆ ಎಂಥರು ಇರಬೇಕಪ್ಪ ಅಂದ್ರೆ ಒಳ್ಳೆ ಕೆಲಸ ಮಾಡೋರು ಒಳ್ಳೆಯ ವಿಚಾರ ಹೊಡೋರು ಇರಬೇಕು ಇಲೆಕ್ಷನ್ ಆದರೆ ಹೆಂಗಾಗ್ತಪ್ಪ ಅಂದ್ರೆ ನಮ್ಮ ಮಂದಿಗೆ ಯಾರು ಒಳ್ಳೆಯರು ಮಾಡ್ತಾರೆ ಬಯಸ್ತಾರೆ ಅವ್ರಿಗೆ ಆರಿಸೋಕಾಗ ಸಾಧ್ಯ ಐತೆ ನಮ್ಮ ಕಡೆ ನಮ್ಮ ಹಣೆ ಬರೋನು ನಾವು ಬರೆಯಾಕ ಇದು ಒಂದು ದೊಡ್ಡ ಅವಕಾಶ ಇತ್ತು ನಮ್ಮ ಜನ ಇಲ್ಕಲ್ ಜನಕ್ಕೆ ದಯವಿಟ್ಟು ನೀವು ಪರವಾಗಿ ನಾ ಕೈ ಕೇಳ್ಕೊಂಡೇನಪ್ಪ ಅಂದ್ರೆ ಈ ಸತ್ಯಕ್ಕೆ ಪರವಾಗಿ ನೀವೆಲ್ಲ ಧ್ವನಿ ಎತ್ತಬೇಕಾಗಿ ಈ ದಿವಸ ಏನಾಗಿತ್ತು ಆಗೋತದ ಅವು ಹಿಂದೆ ಮಾತಾಡೋಕ ಈಗ ಈಗ ಹಿಂದೆ ಮತ್ತೆ ಮತ್ತು ತಿಂದುಬಿಡ್ತೀವಿ ನಾವು ಈಗ ಮುಂದೆ ಅಂತಂದ್ರೆ ಈಗ ನಾವು ಅಂಜುಮನ್ ಇಲೆಕ್ಷನ್ಗೋಗಸ್ಕೋಸ್ಕರ ಇಷ್ಟೆಲ್ಲರೂ ತನು ಧನದಿಂದ ಎಲ್ಲ ಓಡಾಡಿ ನಮ್ಮ ಹಿರಿಯರು ನಾವು ಎಲ್ಲ ಕೂಡ ಸಹಾಯ ಮಾಡಿದ್ದಕ್ಕೆ ಒಂದು ಸುಂದರವಾದ ಅವಕಾಶ ಏನಪ್ಪ ಅಂದ್ರೆ ನಾವು ಚಲೋ ಒಂದು ಕಮಿಟಿ ಮಾಡಿ ಜರ್ಗಕ್ಕಾಗಲಿ ಅಂಜುಮನಕ್ಕಾಗಲಿ ನಾವು ಚಲೋ ಆಟ ಮಾಡಿದ್ರೆ ನಮ್ಮ ಬಡವರು ಜನತೆಗೆ ಒಂದು ರೂಪಾಯಿ ಸಹಾಯ ಮಾಡ್ದಾಗುತ್ತೆ ನಾವು ಜೀವನ ಹುಟ್ಟಿದ್ರಕ್ಕೂ ಸ್ವಾರ್ಥ ಆಗುತ್ತಾ ನಾವು ಮುಸಲ್ಮಾನ್ ಬಾಂಧವಳಿಗೆ ಇಷ್ಟ ವಿನಂತಿ ಮಾಡಿದ್ದೇನಪ್ಪ ಅಂದ್ರೆ ನೀವೆಲ್ಲರೂ ಒಗ್ಗಟ್ಟಿ ಆಗಿದ್ದರೆ ಒಗ್ಗಟ್ಟಿನಲ್ಲಿ ಬಲ ಆಯ್ತು ನಾವು ಈಗ ಇನ್ನೂ ನಾವು ತೋರಿಸ್ಬೇಕಂದ್ರೆ ಇನ್ನು ಮುಂದೆ ಗೆಲುವು ಭಾಳ ಹತ್ತಿರ ಐತಿ ಒಂದು ಹೆಜ್ಜೆ ಏಟೆಲ್ಲ ಐತಿ ಎಲ್ಲ ಐತೆ ಅವ್ರು ಅಡೇ ತಗೊಂಡಾರ ಈಗ ನಾವು ಒಂದೇ ಒಂದು ರಿಕ್ವೆಸ್ಟ್ ಮಾಡ್ದೇನಪ್ಪ ಅಂದ್ರೆ ಎಲ್ಲ ಮುಸಲ್ಮಾನ ಯುವಕರು ಹದಿನೆಂಟು ಪರ್ಟ್ ಮೇಲೆ ಏನದಾರಲ್ಲ ಅವರೆಲ್ಲರೂ ಒಂದಾಗಿ ನಿಂತಿದ್ದೀವಿ ಅದಕ್ಕೆ ನಮ್ಗೆ ಇವತ್ತು ಈ ಈ ಸ್ಥಾನಮಾನ ನಮ್ಗೆ ಸಿಗೈತೆ ಅಂತ ಇವಾಗ ಅನುಭವಿಸ್ತೀನಿ ಧನ್ಯ ಧನ್ಯವಾದಗಳು ಸೈಫಲ್ಲಿ ಅವರಿಗೆ ಅದೇ ರೀತಿಯಾಗಿ ನಮ್ಮ ಇನ್ನೊರ್ವ ಬಹಳ ಚತುರ ಏನಪ್ಪ ಸ್ಫಟಿಕದಂತೆ ಇರುವಂಥ ಯುವಕರು ನಮ್ಮ ಮಾರ್ಗದರ್ಶಿರು ಕೂಡ ಮಾನ್ಯ ನಮ್ಮ ಮುಲ್ಲಾ ಅವರು ಕೂಡ ಒಂದೆರಡು ಮಾತನಾಡಬೇಕಂತ ಕೇಳ್ಕೊತಿದ್ರು अल्लाह बरकुमैम जैसे कि पहले से तय था कि अल्लाह ताला हर एक को हर एक का वक्त तो मुकर तय कर रहता है तो ऐसे उसी के तरह क्या है अल्लाह के इसके मुताबिक ही अभी जो अंजुमन का नया जो एडमिनिस्ट्रेटर अपॉइंट हुए हैं अल्लाह अल्लाह लाला केरम से सही फैसले अल्लाह तला उतारा है जितने हमारे बचपन से हम देख रहे हैं अंजुमन और एस कॉलेज ये जो जो इदारे हैं हिलकल के बड़े इदारे एजुकेशन इंस्टीट्यूशन जो एक साथ शुरू हुए थे वो अब यहाँ पे हम देख सकते हैं कि यूएम कॉलेज वो कहाँ तक बढ़ चुका है लेकिन और अंजुमन कहीं का था उधरी है वो और पहले जो अब हम बचपन में देखते थे तो अंजुमन में स्ट्रेंथ बहुत था बहुत स्ट्रेंथ था अभी तो अब उसका टेन परसेंट स्ट्रेंथ भी यहाँ पे नहीं दिखाई दे रहा है और यहाँ पे और सबसे अफसोस बात यह है कि अंजुमन का एस एस एल सी भी तक यहाँ पे हमारे हाई स्कूल से छिना गया तो ये एक बहुत दर्दनाक ये है हमारे लिए तो हमारे कौम के बड़े बड़ के लिए जितने भी अभी जो मौका मिला है उसका सही फ़ायदा हमें उठाना है तो एक हमारा एक स्पेशल अपील सभी नौजवान इलकल के मुसलमान जो नौजवान है आपसे एक स्पेशल अपील है कि आप आगे आगे बढ़ आओ इतने दिनों तक आपको डर था क्योंकि आपकी आवाज़ कोई भी सुनता था नहीं आपकी आवाज़ को दबाया जाता था लेकिन अब क्या है दबाने का मौका नहीं है अभी तो तुम्हारा के अल्लाह तला के अल्लाह तला की तरफ से मौका मिला है अलहमद तो ये मौके को क्या है हमें इस्तेमाल करना है तो एक अपील है कि सभी नौजवान आगे बढ़े आगे बढ़ कर हमारा साथ दे ಸಾಧ್ಯ ಇಲೆಕ್ಷನ್ ಬನ್ನಿ ಜೋ ಕ್ವಾಲಿಫೈಡ್ ಪರ್ಸನ್ಸ್ ಆಗಿ ಬಡಾ ಸಕತೆ ಕೇಳ್ ಚೆನ್ನಾಗ ಅಭಿಪ್ರಾಯವನ್ನು ಅಭಿಪ್ರಾಯಿಸಬೇಕು ಈಗಾಗಲೇ ಎಲ್ಲರೂ ಹಿರಿಯರು ಮಾತಾಡಿದಂತೆ ಅಂಜಮನ್ ಸಂಸ್ಥೆಯ ಒಂದು ಎಲೆಕ್ಷನ್ ಡಿಕ್ಲೇರ್ ಆಗಿದೆ ಎಲ್ಲರಿಗೂ ಇಲ್ಕಲ್ನಲ್ಲಿ ಒಂದು ಹೊಸ ವಾತಾವರಣ ಸೃಷ್ಟಿಯಾಗಿದೆ ಈಗ ಈಗಾಗಲೇ ಎಲ್ಲರ ಬಾಯಾಗ ಏನೈತಿ ಒಂದು ಚಲೋ ಆಡಳಿತ ಮಂಡಳಿ ತರಬೇಕು ನಾವು ಈ ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಅವರು ತಮ್ಮ ತಮ್ಮ ಒಂದು ವೈಯಕ್ತಿಕ ಒಂದು ಇದರಲ್ಲಿಂದ್ರೆ ಎಲ್ಲ ಡೆವಲಪ್ ಆಗತ್ತರ ಯಾವುದೇ ಸಂಸ್ಥೆ ಕಡೆ ಲಕ್ಷ ಇಲ್ಲ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಕಡೆ ಲಕ್ಷ ಇಲ್ಲ ಯಾವ ವಿದ್ಯಾರ್ಥಿಗಳು ಈಗ ಅಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳ ರಿಸಲ್ಟ್ ಏನಾಗಿದೆ ಅನ್ನೋದು ಸಹಿತ ಮಂದಿಗೆ ಗೊತ್ತಿಲ್ಲ ಐವತ್ತು ಮಂದಿ ಅದಾರ ಅಂದ್ರೆ ಹದಿಮೂರು ಪಾಸ್ ಆಗ್ಯಾರ ಆ ಎದಕ್ಕೆ ಪ ಫೇಲ್ ಆಗ್ಯಾರ ಅನ್ನೋದು ಒಂದು ನೈತಿಕತೆ ಆ ಡೈರೆಕ್ಟ್ರಿಗೆ ಕೇಳೋ ನೈತಿಕತೆ ಡೈರೆಕ್ಟ್ರಿಗಿಲ್ಲ ಯಾಕಂದ್ರೆ ಅವ್ರು ರೊಕ್ಕ ತೊಗೊಂಡು ಟೀಚರ್ ಸಿಲೆಕ್ಷನ್ ಮಾಡ್ಕೊಂಡು ಡೈರೆಕ್ಟ್ರ್ ಮಾತಾಡಕ್ಕೆ ಅವರು ತಮ್ಮ ನೈತಿಕತೆ ಕಳ್ಕೊಂಬಿಟ್ರ ಒಂದು ಒಳ್ಳೆಯ ಒಂದು ಆಡಳಿತ ಕೊಡಬೇಕಂತಂದರೆ ಈಗ ಗದಗ ಬೆಟಗಿರಿ ಎಲ್ಲ ಎಲೆಕ್ಷನ್ ಹೆಂಗೆ ಆಗತ್ತವಲ್ಲ ಆ ಥರ ಒಂದು ಒಳ್ಳೆಯ ಎಲೆಕ್ಷನ್ ಆಗಿ ಎಜುಕೇಟೆಡ್ ಎಲ್ಲ ಒಂದು ವೆಲ್ ಟು ಎಜುಕೇಟೆಡ್ ಮಂದಿ ಅಲ್ಲಿ ಆರಿಸಿ ಹೋದ್ರಂದ್ರೆ ಒಂದು ವಿದ್ಯಾರ್ಥಿಗಳ ಜೊತೆಗೆ ಯಾವ ಥರ ನಾವು ಇನ್ಸ್ಟಿಟ್ಯೂಟ್ ಬೆಳೆಸ್ಬೇಕು ಅನ್ನೋದು ಒಂದು ಇರ್ತೈತಿ ಪ್ರತಿ ಸಾರಿ ನಾನಂತೂ ಸಣ್ಣವಿರೋದಿಲ್ಲ ನೋಡ್ತೀವಿ ಒಂದು ಐ ಟಿ ಐ ತರ್ತೀನಿ ಒಂದು ಡಿಪ್ಲೊಮಾ ತರ್ತೀನಿ ಅಂತ ಹೇಳಿ ಪ್ರತಿ ವರ್ಷ ಚೆಂದ ಐತ್ತಿದ್ದು ರೆಕಾರ್ಡ್ ಐತಿ ಆದರೆ ನಾ ಈಗ ನನಗೆ ಐವತ್ತು ನಾ ಇಪ್ಪತ್ತು ವರ್ಷನೇ ಇದ್ದಾಗ ಕೆಳಗಿದೆ ಇದಾದಾಗ ಏ ಟಿ ಐ ತರಗತೀವಿ ಈಗ ಒಂದು ಐ ಟಿ ಐ ಥರ ಆಗತ್ತೀವಿ ಒಂದು ಇಪ್ಪತ್ತು ವರ್ಷ ಹೊತ್ತುಬಿಟ್ರು ಯಾವುದೇ ಇನ್ಸ್ಟಿಟ್ಯೂಟ್ ತರಲಿಲ್ಲ ಅದು ಸುಡುಗಾಡ ಬಿದ್ದಿದ್ದು ಒಂದು ಡಿ ಎಡ್ ಅದು ಮುಚ್ಚಿ ಹೋಗ್ಬಿಡ್ತು ಅದಕ್ಕೆ ನಮ್ದು ಏನೈತೆ ಅಂದ್ರೆ ಒಂದು ಇಂಟೆನ್ಷನ್ ನೀವು ಅವ್ರಿಗೆ ಇವ್ರಿಗೆ ಅನ್ಬಾಡ್ರಿ ಚಲೋ ಒಂದು ಆಡಳಿತ ನಡೆಸೋರಿಗೆ ಆರಿಸಿ ತಂದು ಒಂದು ಸಂಸ್ಥೆ ಅಂಜುಮಾನ ಸಂಸ್ಥೆ ಒಳ್ಳೆ ಹಾದಿ ಹೋಗಿರಬೇಕು ಆಮೇಲೆ ಇನ್ನೂ ಒಂದರಿಂದ ನಾಲ್ಕು ಕೋರ್ಸ್ಗಳನ್ನು ತಂದು ಇಲ್ಕಲ್ಲ ಒಂದು ರೆಕಾರ್ಡ್ ಆಗಿರಬೇಕು ನಮ್ಮ ಮುಂದೆ ಹುಟ್ಟಿದಂಥ ಕೂರ್ಸ್ ಬಸವ ಪಬ್ಲಿಕ್ ಅದಕ್ಕೆ ನಿಮ್ಮ ನಮ್ಮ ಐಡಿಯಲ್ ಹುಟ್ಟೈತಿ ಐಡಿಯಲ್ ಎಲ್ಲೈತೆ ನೋಡಿರಿ ಆ ಬಸವ ಪಬ್ಲಿಕ್ ಸ್ಕೂಲ್ ಎಲ್ಲಿ ನೋಡ್ರಿ ನೋಡಿರಿ ಹೇಳ್ತಾರೆ ಫೀಸ್ ಕೊಡೋದಿಲ್ಲ ಫೀಸ್ ಕೊಡೋದಿಲ್ಲ ಅಂತ ಹೇಳಿ ನಾವೊಂದು ದಪ್ಪ ಲೆಕ್ಕ ಹೇಳ್ತೀನಿ ಹನ್ನೆರಡು ಸಾವಿರ ರೂಪಾಯಿ ಫೀಸ್ ತೊಗೊತಾರೆ ನಾಲ್ಕುನೂರ ಎಂಬತ್ನಾಲ್ಕು ಅದಾರ ಒಂದು ವರ್ಷಕ್ಕೆ ಐವತ್ತು ಲಕ್ಷ ರೂಪಾಯಿ ಫೀಸ್ ಕೊಡುತ್ತೆ ಐವತ್ತು ಲಕ್ಷ ರೂಪಾಯಿ ಫೀಸ್ ಹೋಗ್ಲಿ ಹತ್ತು ಲಕ್ಷ ಬರ್ ಕೊಡೋದಿಲ್ಲ ಅಂದರು ನಲ್ವತ್ತು ಲಕ್ಷ ರೂಪಾಯಿ ಕೊಡ್ತೈತಿ ಆ ನಲ್ವತ್ತು ಲಕ್ಷ ಎಲ್ಲಿ ಹೋಗುತ್ತೆ ಅನ್ನೋದಾಗ ಗೊತ್ತಿಲ್ಲ ಆ ಟೀಚರಿಗೆ ಹತ್ತು ವರ್ಷ ಟೀಚರ್ ಇದ್ದವಂಗೆ ಪಗಾರ ಹೆಚ್ಚು ಮಾಡಿರಿ ಅಂದ್ರೆ ನೂರು ಹೆಚ್ಚು ಮಾಡ್ತಾರೆ ಎರಡುನೂರು ಹೆಚ್ಚು ಮಾಡಿದ್ರೆ ಅವಾಗ ಹ್ಯಾಕಿರಾಗ ಹೋಗಿ ನಾನು ಚಲೋ ಟೀಚರ್ ಇಲ್ಲಿ ಹೀಗಾಗಿ ಒಳ್ಳೆ ಟೀಚರ್ಗಳು ಇರಬೇಕು ಅವ್ರಿಗೆ ಪಗಾರ ಹೆಚ್ಚು ಕೊಡಬೇಕು ಚಲೋ ಹುಡ್ರಿ ಅಂಥದ್ದು ಒಂದು ವ್ಯವಸ್ಥೆ ಆಗಬೇಕು ಒಳ್ಳೆ ಟೀಚರ್ಗಳನ್ನು ಸಿಲೆಕ್ಷನ್ ಮಾಡಬೇಕು ಕೊಟ್ಟು ಸಿಲೆಕ್ಷನ್ ಮಾಡ್ಕೊಂಡ್ರಂದ್ರೆ ಅವ ಟೀಚರ್ ನಿಮಗೆ ಯಾಕೆ ಕೇಳ್ತಾನೆ ಡೈರೆಕ್ಟ್ರು ಕೇಳೋಂಗಿಲ್ಲ ಇಪ್ಪತ್ತು ಲಕ್ಷ ರೂಪಾಯಿ ಡೊನೇಷನ್ ಕೊಟ್ಟು ನಾ ಏಟು ಕಳ್ಸಿನ ಅಟ್ಟೆ ಆದ್ರೆ ನಿಮ್ಮ ಜುಮ್ಮೆ ಪಾಸ್ ಆಗ್ಲಿಕ್ಕಂದ್ರೆ ನಿಮ್ಮ ಜುಮ್ಮೆ ಈ ಥರ ಈಗ ನಾವು ಇಲೆಕ್ಟೆಡ್ ಆದಂಥ ಡೈರೆಕ್ಟ್ರು ಇಲೆಕ್ಟೆಡ್ ಆದಂಗೆಲ್ಲ ಇಡೀ ಇಲಕ್ಕು ಸಾರ್ವಜನಿಕರದ್ದು ಅಲ್ಲಿ ಹಾಕೈತೆ ಅಂದಾಗ ನೀವು ಇಪ್ಪತ್ನಾಲ್ಕು ತಾಸು ಬಂದು ಅಲ್ಲಿ ಕೇಳ್ಬೋದು ನಮ್ದೇನು ಆತಂತ್ ಕೇಳ್ಬೋದು ನೀವು ಈಗ ಕುಂತವ್ರ ಈಗ ನೀವು ಇವ್ರು ಕೇಳೋಕೆ ಹೋಗ್ರಿ ಇದ್ದು ಡೈರೆಕ್ಟ್ರ್ ಲೆಕ್ಕಾಕಿದ್ರೆ ಏಯ್ ಸುಂಕುದ್ರ ನಿನಗೆ ಗೊತ್ತಾತಂತಾರೆ ಇವರು ನೀ ನೀ ಯಾಕೆ ಮಾತಾಡ್ತೀಯ ಅಂತಾರೆ ಹಿಂಗೆ ಮಾತಾಡ್ಮಾರು ಡೈರೆಕ್ಟ್ರ್ ಅಂಜು ಕುಂತು ಇಲ್ಲಿಗೆ ಬಂದೈತಿ ಯಾವುದೇ ಡಾ ಯಾರಿಗೂ ಅಂಜೋ ಅವಶ್ಯಕತೆ ಇಲ್ಲ ಅಲ್ಲ ಏನು ಬರ್ದಿತ್ತರ ಅದು ಆಗೋದು ಫಿಕ್ಸ್ ಇಲ್ಲಿ ಅಲ್ಲನ ಮೇಲೆ ಇದ್ದವರು ಎಲ್ಲ ಇದು ಮಾಡ್ತಾರೆ ಅವ ಮರ್ಯಾದೆ ಕೊಡೋನು ಅಲ್ಲ ಮರ್ಯಾದೆ ತಗೋನು ಅಲ್ಲ ನಾವು ಅಲ್ಲನ ಮೇಲೆ ಬರೋ ಇಟ್ಟು ಇಲ್ಲಿ ಬಂದೀವಿ ಇಲೆಕ್ಷನ್ ಡಿಕ್ಲೇರ್ ಆಗ್ಯದಲ್ಲ ಯಾವ ಒಳ್ಳೆ ವ್ಯಕ್ತಿಗಳ ಒಂದು ಟೀಮ್ ಮಾಡಿ ಮಾಡ್ರಿ ನಾವು ತನು ಮನದಿಂದ ಸಹಾಯ ಮಾಡಕ್ಕೆ ಅವ್ರಿಗೆ ರೆಡಿ ಇದ್ದೀವಿ